ಮೊನ್ನೆ ಮುಂಬೈಯಲ್ಲಿ ಧರ್ಮ ಸಂರಕ್ಷಣೆ ನಡೆದಾಗ ಅದರಲ್ಲೊಬ್ಬ ಕುಡ್ದ ಅಮಲ್ನಲ್ಲಿ ಹೇಳ್ತಿದ್ದ, ಸೌಜನ್ಯ ಕೇಸ್ ಕ್ಲೋಸ್ ಆಗಿದೆ ಅಂತ. ಈ ಮುಟ್ಟಾಳನಿಗೆ ಇಷ್ಟವರೆಗೆ ಗೊತ್ತೇ ಇರಲಿಲ್ಲ ಸೌಜನ್ಯ ಕೇಸ್ ರೀ ಓಪನ್ ಆಗಿದೆ ಅಂತ. ನಾನಿವತ್ತು ಈ ವಿಷಯನ ತುಳುವಲ್ಲಿ ಹೇಳಬೇಕಿತ್ತು. ತುಳುವಲ್ಲಿ ಮಾತಾಡಿದರೆ ನಮ್ಮ ಕನ್ನಡಿಗರಿಗೆ ಸರಿಯಾಗಿ ಅರ್ಥ ಆಗಲ್ಲ ಅಂತ ಹೇಳಿಬಿಟ್ಟು ಕಂಪ್ಲೀಟಾಗಿ ಇದನ್ನು ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್. ನಿಗ್ಲೇ ಗೊತ್ತಿಪ್ಪಲೆಗ ಯಾನು ಶ್ರೀನಾಥ್ ಶೆಟ್ಟಿ ಮುಂಬೈ ಹಿಡ್ದು ಅಣ್ಣ ಬೋಂಡ್. ಯಾನೊಂದು ವಿಷಯನ ತುಳುಟು ಪನೋಡಿತ್ತಂಡು ಅಂಡ ಮಾತ್ರೆಗಳ ಅರ್ಥ ಬುಜಿ ಪಂಡದು ಅವನೇನು ಕನ್ನಡಡು ಕಂಟಿನ್ಯೂ ಮಾಡ್ತಂದುಲೆ. ಧರ್ಮಸ್ಥಳದಲ್ಲಿ ಇಷ್ಟು ವರ್ಷದಲ್ಲಿ ಅದೆಷ್ಟೋ ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ. ಆ ಅತ್ಯಾಚಾರಿಗಳನ್ನ ಇಷ್ಟುವರೆಗೆ ಹಿಡಿದಿಲ್ಲ, ಅದು ಯಾರು ಅಂತ ಗೊತ್ತಾಗಿಲ್ಲ. ಈ ವಿಚಾರದಲ್ಲಿ ಸುಮಾರು 13 ವರ್ಷದಿಂದ ಹೋರಾಟ, ಸಭೆ ಎಲ್ಲ ನಡೀತಾ ಬರ್ತಾ ಇದೆ. ಕೊನೆಗೆ ಅದೊಂದು ಹಂತಕ್ಕೆ ಬಂದು ನಿಂತಿದೆ. ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮಾಡಿದಂಥ ಈ ಒಂದು ಹೋರಾಟದಲ್ಲಿ ಅದೆಷ್ಟೋ ಮನೆಯವರು ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡಿದ್ರು. ಅವ್ರದ್ದು ಅಸ್ಥಿ ಕೂಡ ಸಿಕ್ಕಿರಲಿಲ್ಲ. ಇವಾಗ ಮೊನ್ನೆ ಅಷ್ಟೇ ಒಂದು ಮಡಿಕೇರಿ ಕಡೆದು, ಇನ್ನೊಂದು ಬೇರೆ ಯಾವುದೋ ಒಂದು ಜಿಲ್ಲೆಯ ಒಂದು ತಾಯಿ ತನ್ನ ಮಗನ ಕಳ್ಕೊಂಡಿದ್ಲು. ಆ ತಾಯಿಗೂ ಕೂಡ ಆ ಮಗಂದು ಅಸ್ಥಿ ಪಂಜರ ಸಿಕ್ಕಿದೆ. ಇಷ್ಟೆಲ್ಲ ಆಗೋದ್ರ ಹಿಂದೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರದ್ದು ಒಂದು ಶ್ರಮ, ಅವ್ರು ಮಾಡಿದಂಥ ಒಂದು ಪುಣ್ಯದ ಕೆಲಸದಲ್ಲಿ ಇವತ್ತು ಅದೆಷ್ಟೋ ಕುಟುಂಬಸ್ಥರಿಗೆ ತಮ್ಮ ಕುಟುಂಬಸ್ಥರ ಅಸ್ಥಿ ಇಷ್ಟೆಲ್ಲ ಈ ಜಾಗದಲ್ಲಿ ನಡೆದಿದೆ. ಇದ್ರದ್ದು ವಿಚಾರ ಇಡೀ ನಮ್ಮ ದೇಶದ ಜನರಿಗೆ ಇವತ್ತಿನ ದಿವಸ ಗೊತ್ತಾಗಿದೆ. ಆದರೆ ಮುಂಬೈಯಲ್ಲಿ ಮೊನ್ನೆ ಒಂದು ಧರ್ಮ ಸಂರಕ್ಷಣೆ ಅಂತ ನಡೆಯುತ್ತೆ. ಆ ಧರ್ಮ ಸಂರಕ್ಷಣೆಯಲ್ಲಿ ಒಬ್ಬ ಪರಿಬೊಕ್ಕ ಸ್ವರ, ಈ ಸಮಿತಿಯ ಒಬ್ಬ ಅಧ್ಯಕ್ಷ ಅಂತ ಹೇಳಿದರೆ ಪರಿಸರನ ಮಾಲಿನ್ಯ ಮಾಡುವಂಥವನೊಬ್ಬ, ಅವನ್ನ ನಾನು ಮುಟ್ಟಾಳ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅವನು ಆ ಸಭೆಯಲ್ಲಿ ಹೇಳ್ತಾನೆ ಸೌಜನ್ಯ ಕೇಸ್ ಕ್ಲೋಸ್ ಆಗಿದೆ ಅಂತಾನೆ. ಆಮೇಲೆ ಈ ಸಾರಾಯಿ ಕುಡಿದಿರೋ ಅಮಲ್ನಲ್ಲಿ 3-4 ಭಾಷೆ ಮಾತಾಡ್ತಾನೆ, ಒಂದು ಎರಡು ಭಾಷೆ ಅಲ್ಲ, ಎಲ್ಲ ಭಾಷೆ ಮಾತಾಡ್ತಾನೆ. ಇವನಿಗೆ ಒಂದು 2 ಅಡಿ ಜಾಗ ಸಿಕ್ತು, ಅದರಲ್ಲಿ ಮೈಕ್ ಇಟ್ಕೊಂಡು ಮಾತಾಡೋಕ್ಕೆ ಬಿಟ್ಟರು ಅಂತ ಹೇಳಿದಾಗ ಮೈಯಲ್ಲೇನು ಅವನಿಗೆ ದರ್ಶನ ಬಂದಿತ್ತ? ಒಂದು ಹುಚ್ಚಿನ ಥರ ಆ ಜಾಗದಲ್ಲಿ ನಿಂತು ಮಾತಾಡ್ತಾನೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದರೆ ಕೆಲವರಿಗೆ ಆ ಒಂದು ಧರ್ಮ ಸಂರಕ್ಷಣೆಯಲ್ಲಿ ನಾವು ಯಾಕೆ ಹೋಗಿದ್ದೀವಿ ಅಂತಲೇ ಗೊತ್ತಿರಲಿಲ್ಲ ಅದೆಷ್ಟೋ ಜನರಿಗೆ. ಅದರಲ್ಲಿ ಇವನು ಬಂದು ಏನು ಮಾತಾಡ್ತಿದ್ದಾನೆ ಅಂತ ಯಾರಿಗೂ ಅರ್ಥನೇ ಆಗ್ತಿರಲಿಲ್ಲ. ನಾವು ಯೋಚನೆ ಮಾಡಬೇಕು, ಈ ಧರ್ಮ ಸಂರಕ್ಷಣೆಯಲ್ಲಿ ಪಾಲ್ಗೊಂಡಂತಹ ಈ ಒಬ್ಬ ವ್ಯಕ್ತಿ ಯಾರಿವನು?
ಇವನು ಯಾವ ರೀತಿಯ ಸಮಾಜ ಸೇವಕ? ಈ ವ್ಯಕ್ತಿ ಆಲ್ರೆಡಿ ಒಂದು ಸಲ ಜೈಲಲ್ಲಿ ಕೂತು ಬಂದವನು. ಯಾಕೆ ಧರ್ಮ ಸಂರಕ್ಷಣೆಯಲ್ಲಿ ಬರೋಂಥವ್ರು ಯಾರಾದರೆ ಒಳ್ಳೆ ವ್ಯಕ್ತಿಗಳಿರಬೇಕು. ಈ ವ್ಯಕ್ತಿಗೆ ಮಂಗಳೂರಲ್ಲಿ ಒಬ್ಬರು ಮೆಟ್ಟಲ್ಲಿ ಕೂಡ ಹೊಡೆದಿದ್ದಾರೆ, ಚಪ್ಪಲಿಯಲ್ಲಿ ಕೂಡ ಇವನು ಒದೆ ತಿಂದಿದ್ದಾನೆ. ಅದ್ರದ್ದು ಕೂಡ ಈಗಷ್ಟೇ ಮೊನ್ನೆ ಅಷ್ಟೇ ನನಗೆ ಫೋಟೋ ಕೂಡ ಸಿಕ್ಕಿದೆ. ಆ ಫೋಟೋ ನಿಮಗೆ ಸಿಗ್ಬೋದು ಬೇರೆ ರೀತಿಯಲ್ಲಿ. ಅಂದರೆ ಈ ಒಂದು ಧರ್ಮಸ್ಥಳದ ವಿಷಯದಲ್ಲಿ ಸೌಜನ್ಯಳ ವಿರುದ್ಧ ನಿಂತವರು ಯಾರೇ ಆಗಿರ್ಬೋದು, ಒಳ್ಳೆಯವರು ಅಂತ ನನಗೆ ಯಾರೂ ಕಾಣಿಲ್ಲ ಇಷ್ಟರವರೆಗೆ. ಎಲ್ಲರೂ ಮಾನ ಮರ್ಯಾದೆಯನ್ನು ಕಳ್ಕೊಂಡವರು, ಮೆಟ್ಟಲ್ಲಿ ಒದೆ ತಿಂದವರೇ ಇರೋದು. ಅದರಲ್ಲಿ ಇವನೊಬ್ಬ ಬಂದುಬಿಟ್ಟ. ಗೊತ್ತಿರಲಿಲ್ಲ ಇವನು ಮೆಟ್ಟಲ್ಲಿ ಒದೆ ತಿಂದಿರೋದೇ ವಿಷಯ ಗೊತ್ತಿರಲಿಲ್ಲ. ನಾನು ಮೊನ್ನೆ ಒಂದು ಲೈವ್ ಬಂದಾಗ ಒಂದಿಷ್ಟು ಮಾತಾಡಿದ್ದೆ. ಅದ್ರ ಮೇಲೆ ನನಗೊಬ್ಬರು ಫೋನ್ ಮಾಡಿ ಹೇಳಿದರು, ಅವನ್ನ ಬಿಟ್ಬಿಡ್ರಿ, ಅವನ ಬಗ್ಗೆ ಯಾಕೆ ಮಾತಾಡ್ತೀರಾ, ಅವನೊಬ್ಬ ಲುಕ್ಕ ಅಂತ ಹೇಳಿದರು. ಅವನ ಬಗ್ಗೆ ಮಾತಾಡಿ ನೀವು ಅವನ್ನ ಯಾಕೆ ಸುಮ್ಮನೆ ಹೈಲೈಟ್ ಮಾಡ್ತೀರಾ ಅಂದರು. ಅದಕ್ಕೆ ನಾನು ಸುಮ್ಮನೆ ಅದೇ, ಬೇಡ ಸಾಯಲಿ ಅವನ ವಿಷಯ ಯಾಕೆ ಅಂತ ಅಷ್ಟೇ ಹೇಳಿದ್ದು ಸಾಕು ಅವನಿಗೆ ಅಂತೇಳಿ ನಾನು ಸುಮ್ಮನೆ ಅದೇ ಅಷ್ಟೇ, ಬೇರೆ ಏನು ಕೂಡ ಅವನ ಬಗ್ಗೆ ನಾನು ಮಾತಾಡೋಕೆ ಹೋಗಿರಲಿಲ್ಲ. ಅದ್ರ ಮೇಲೆ ನಿನ್ನೆ ನನಗೆ ಒಂದು ಆಡಿಯೋ ಹಾಗಾದರೆ ಈ ವ್ಯಕ್ತಿ ಯಾವ ರೀತಿಯಲ್ಲಿ ಸಮಾಜ ಸೇವಕ ಆಗೋಕ್ಕೆ ಸಾಧ್ಯ ಉಂಟು? ಆಮೇಲೆ ಈ ಥರ ಧರ್ಮ ಸಂರಕ್ಷಣೆ ಅನ್ನೋ ಕೆಲವು ಸಭೆಯಲ್ಲಿ ಇಂಥವ್ರು ಯಾವ ಮುಖ ತಗೊಂಡು ಬಂದಲ್ಲಿ ನಿಂತು ಒಂದು 100-200 ಜನರ ಮುಂದೆ ಮಾತಾಡ್ತಾರೆ. ಇವರಿಗೊಂದು ಮಾನ ಮರ್ಯಾದೆ ಬೇಕಲ್ವ? ಇವರಿಗೇನೆ ಮಾನ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆನ ಕಳ್ಕೊಂಡು ಚಪ್ಪಲಿಲಿ ಒದ್ದೆ ತಿನ್ಕೊಂಡು ಇವರು ಬಂದುಬಿಟ್ಟು ಇಲ್ಲಿ ಸಮಾಜ ಸೇವೆ ಮಾಡೋದ್ರಲ್ಲಿ ನಾವು ಧರ್ಮನ ಸಂರಕ್ಷಣೆ ಮಾಡ್ತೀವಿ ಅಂತೇಳಿ ಮುಂದೆ ಬಂದು ನಿಂತು ಹುಚ್ಚುನ ಥರ ಮಾತಾಡ್ತಾರೆ. ಕರೆಕ್ಟಾಗಿ ಒಂದು ಭಾಷೆ ಮಾತಾಡಿದರೆ ಯಾರಿಗಾದರೆ ಅರ್ಥ ಆಗ್ಬೋದು. ಇವನು ತುಳು ಮಾತಾಡ್ತಾನೆ, ಕನ್ನಡ ಮಾತಾಡ್ತಾನೆ, ಹಿಂದಿ ಮಾತಾಡ್ತಾನೆ, ಇಂಗ್ಲೀಷ್ ಮಾತಾಡ್ತಾನೆ, ಆದರೆ ಯಾವ ಭಾಷೆಗೂ ಒಂದು ಅರ್ಥನೇ ಇರೋಲ್ಲ. ಇವನಿಗೆ ಕುದುರೆ ಅನ್ನಕ್ಕೆ ಬರಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ, ಏನು ಹೇಳೋದು ಅದಕ್ಕೆ ಅಂತ. ಆವಾಗ ಅವನ ಹಿಂದೆ ಒಬ್ಬರು ನಿಂತಿರ್ತಾರೆ, ಅವರಿಗೆ ನಗು ತಡ್ಕೊಳಕ್ಕೆ ಆಗ್ದಲೆ ಅವರೊಂದು ರೌಂಡ್ ಹೊಡಿತಾರೆ, ಆ ಕಡೆ ತಿರುಗಿ ನಗಾಡಿ ಆಮೇಲೆ ಅವರು ಈ ಕಡೆ ಮುಖ ಮಾಡ್ತಾರೆ. ಇಂಥ ಮುಟ್ಟಾಳರು ಕೂಡ ಈ ಥರ ಧರ್ಮ ಸಂರಕ್ಷಣೆಗಂತ ಬಂದರೆ ಯಾವುದಾದರೆ ಯಾವುದೇ ಕ್ಷೇತ್ರ ಆಗಲಿ ಅಂಥ ಕ್ಷೇತ್ರಕ್ಕೆ ಇಂಥ ನಾಲಾಯಕ್ಗಳು ಬಂದರೆ ನಿಜವಾಗ್ಲೂ ಧರ್ಮ ಸಂರಕ್ಷಣೆಯಲ್ಲಿ ಮಾಡಿದಂಥ ಕೆಲಸಕ್ಕೆ ಒಂದು ಮರ್ಯಾದೆ ಅನ್ನೋದು ಸಿಗ್ಬೋದಾ? ನಾವು ಯೋಚನೆ ಮಾಡಬೇಕಾದಂಥದ್ದು. ಮತ್ತೊಂದು ವಿಷಯ ಹೇಳ್ಬೇಕಂತ ಹೇಳಿದರೆ, ನೀವು ಈಗಾಗಲೇ ಅವನಿಗೆ ಯಾರದು ಬೈದಿದ್ದಾರೆ ಫೋನ್ ಮಾಡಿಬಿಟ್ಟು, ಅವನದೇ ಯಾರೋ ಜನ ಅವನಿಗೆ ಬೈದು ಅವನಿಗೆ ಹೇಳ್ತಿದ್ದಾರೆ, ನಿನಗೆ ಒಬ್ಬರು ಮೆಟ್ಟಲು ಹೊಡಿಬಾರ್ದಿತ್ತು, ನಿನಗೊಂದು 10 ಜನ ಹೊಡಿಬೇಕಿತ್ತು ಅಂತ ಹೇಳ್ತಾರೆ. ಅವಾಗ ಇವನು ಅದನ್ನು ಕಟ್ ಮಾಡ್ತಾನೆ. ನಿನಗೆ ಎಲ್ಲಿದೆಯಪ್ಪ ಮರ್ಯಾದೆ ನಿನಗೆ? ಸೌಜನ್ಯ ವಿಷಯದಲ್ಲಿ ನೀನಲ್ಲ, ನಿನ್ನ ಅಪ್ಪ ಯಾರೇ ಬರಲಿ, ನಾವು ಬಗ್ಗೋರು ಅಲ್ವೇ ಅಲ್ಲ.
ಒಂದು ವಿಷಯ ನಿನಗೆ ನೆನಪಿರಲಿ. ಇನ್ನೊಂದು ವಿಷಯ ಹೇಳ್ಬೇಕಂತ ಹೇಳಿದರೆ, ನಾವು ಹಿಂದೂಗಳಾಗಿ ಹುಟ್ಟಿದ್ದೀವಿ. ನಾವು ಯಾರ ಅಪ್ಪನಿಗೆ ಭಯ ಪಡಬೇಕನ್ನೋ ವಿಷಯನೇ ಇಲ್ಲ ಇದರಲ್ಲಿ. ನಾವು ಭಯ ಪಡೋರೇ ಅಲ್ಲ. ಸೌಜನ್ಯ ವಿಷಯದಲ್ಲಿ ನಾವು ಸುಮ್ಮನೆ ಕೂರೋರೇ ಅಲ್ಲ. ನಿನ್ನ ಮನಸ್ಸು ನೆಮ್ಮದಿಗೆ ನೀನು ಎಲ್ಲೆಲ್ಲೋ ತೂಗಾಡಬೇಡ ಕುಡ್ಕೊಂಡು, ಗೊತ್ತಾಯ್ತಾ? ನಾನು ಮೊನ್ನೆ ಆ ವಿಚಾರ ಮಾತಾಡಿದ ಮೇಲೆ ನಾನು ಸುಮ್ಮನೆ ಅದೇ. ಅದರ ಮೇಲೆ ಅಲ್ಲಿ ಇಲ್ಲಿ ಒಂದೆರಡು ಕಡೆ ಬೊಗಳ್ತಾ ಇದ್ದಾನಂತೆ. ಇವನು ಬೊಗಳೋ ರೀತಿ ಯಾವ ಥರ ಇತ್ತು ಅಂತ ಹೇಳಿದರೆ, ನನಗೊಬ್ಬರು ಫೋನ್ ಮಾಡಿದರು, ಅಣ್ಣ ನಿಮ್ಮ ವಿಷಯ ನನಗೆ ಹಿಂಗೆ ಗೊತ್ತಾಯಿತು, ಅವನು ಈ ಥರ ಹೇಳಿದ್ದಾನೆ. ನಾನು ಹೇಳಿದೆ, ಯಾವ ಥರ ಹೇಳಿದ್ದಾನೆ, ಏನು ಹೇಳಿದ್ದಾನೆ? ಅದಕ್ಕೆ ಅವ್ರು ಹೇಳ್ತಾರೆ, ಅವನಿಗೆ ನಾವು ಬೂಚೋಡಿಸ್ಬಿಟ್ವಿ ಅಂತ ಹೇಳಿದ್ನಂತೆ. ನಾನಂದೆ, ಬೂಚ್ ಓಡಿಸೋದಂದರೆ ಏನು ಅಂದೆ. ಅಲ್ಲ, ಈ ಥರ ಸುದ್ದಿ ಬಂದಿದೆ, ಮೊನ್ನೆ ನೀವು ಲೈವ್ ಬಂದ ಮೇಲೆ ಆ ಒಂದು ವಿಷಯ ಏನು ಮಾತಾಡಲಿಲ್ಲಲ್ಲ, ಅದಕ್ಕೆ ಎಲ್ಲೋ ಒಂದೆರಡು ಕಡೆ ಅವನಿಗೆ ನಾವು ಬೂಚ್ ಓಡಿಸಿದ್ದೀವಿ ಅಂತ ಹೇಳಿದ್ನಂತೆ. ನಿನ್ನ ತಿಕ್ಕದಲ್ಲಿ ಅಷ್ಟು ತಾಕತ್ತಿದ್ದರೆ, ನೀನು ಅಷ್ಟು ದೊಡ್ಡ ಮಟ್ಟದಲ್ಲಿ ನೀನು ಮಾತಾಡೋದೇ ಆದರೆ, ಬೂಚ್ ಓಡಿಸೋ ಥರ ನೀನು ಮಾತಾಡೋದಾದರೆ, ನೀನು ಅದನ್ನು ಮಾಡಿ ತೋರಿಸು. ನಾನೆಲ್ಲೂ ಓಡೋಗಿ ಯಾವುದೋ ಕಾಡಲ್ಲಿ ಕೂತು ಮಾತಾಡೋದಲ್ಲ, ನಾನು ಕೂಡ ಮುಂಬೈಯಲ್ಲೇ ಇರೋದು. ನಿನ್ನ ಹತ್ರ ತಾಕತ್ತಿದ್ದರೆ ನೀನು ಅದನ್ನು ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟು ನೋಡು. ಸೌಜನ್ಯ ವಿಷಯದಲ್ಲಿ ನನಗೂ ನಿನಗೂ ಯಾವುದೇ ವೈಯಕ್ತಿಕ ವಿಷಯ ಇಲ್ಲ. ನನಗೆ ನೀನು ಯಾರಂತಲೇ ಗೊತ್ತಿಲ್ಲ. ನಾನು ನಿನ್ನನ್ನು ನೋಡಿದ್ದೇ ಮೊನ್ನೆ ಧರ್ಮ ಸಂರಕ್ಷಣೆ ಅನ್ನೋ ವಿಷಯದಲ್ಲಿ ಬಂದಾಗ ಆ ಸಭೆಯಲ್ಲೇ ನಿನ್ನ ನಾನು ನೋಡಿದ್ದು. ನನಗೆ ನೀನು ಯಾರಂತಲೇ ಇಷ್ಟು ವರ್ಷ ನನಗೆ ಗೊತ್ತಿರಲಿಲ್ಲ. ಈಗ ಗೊತ್ತಾದ ಮೇಲೂ ನನಗೆ ನಿನ್ನಂಥ ಮುಟ್ಟಾಳರ ಬಗ್ಗೆ ಅಷ್ಟು ಅವಶ್ಯಕತೆ ಬಿದ್ದೋಗಿಲ್ಲ ತಿಳ್ಕೊಳ್ಳೋಷ್ಟು. ನಿನ್ನ ಹತ್ರ ತಾಕತ್ತಿದ್ದರೆ ನೀನು ಹೇಳಿರೋ ಹಾಗೆ ಬೂಚೋಡ್ಸೋದಂದರೆ ಏನು, ಅದನ್ನು ಬರೀ ನೀನು ಪ್ರಯತ್ನ ಪಡೋಕ್ಕೆ ನೋಡು, ಬಾಕಿ ಎಲ್ಲ ಬಿಟ್ಟಾಕು, ಬರೀ ಪ್ರಯತ್ನ ಪಡು ಅಷ್ಟೇ. ಆಮೇಲೆ ಬೂಚ್ ಹೊಡೆಯೋದಂದರೆ ಹೆಂಗೆ ಅದನ್ನು ನಾನು ನಿನಗೆ ತೋರಿಸ್ಕೊಡ್ತೀನಿ, ಆವಾಗ ಗೊತ್ತಾಗುತ್ತೆ. ನಿನ್ನ ಕೈಲಿ ಅದು ಮಾಡೋಕ್ಕಾಗೋದಾದರೆ ನೀನು ಅದನ್ನು ಖಾಲಿ ಟ್ರೈ ಮಾಡು. ಮಾಡೋದಾದಮೇಲೆ ಮೊದಲು ಟ್ರೈ ಮಾಡು, ಇಷ್ಟು ನಿನ್ನ ತಲೆಗಿರಲಿ. ನಿನ್ನನ್ನು ನಿಂದೇ ಸಮುದಾಯದವರು ಎಲ್ಲರಿಗೂ ನಿನ್ನನ್ನು ಕರೆಸಿ ನಿನಗೆ ಯಾವುದೇ ರೀತಿಲಿ ಸನ್ಮಾನ ಪುರಸ್ಕಾರ ಮಾಡಿಲ್ಲ, ಈಗಲೂ ಮಾಡ್ತಾ ಇಲ್ಲ. ಹಂಗಿರುವಾಗ ನೀನು ಬಿಲ್ಲವ ಸಮುದಾಯದವ್ರದ್ದೊಂದು ಕಾರ್ಯಕ್ರಮಕ್ಕೆ ಹೋಗ್ತೀಯ, ಅಲ್ಲಿ ಹೋಗ್ಬಿಟ್ಟು ನೀನು ಅವ್ರ ಮಧ್ಯೆ ನೀನು ಜಗಳ ತಂದಾಕ್ತೀಯ, ಅವ್ರನ್ನೇ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳೋ ಥರ ನೀನು ಆ ಕಾರ್ಯಕ್ರಮದಲ್ಲಿ ಹಾರಾಡ್ತೀಯ. ನೀನು ಯಾವ ರೀತಿ ನೀನು ಸಮಾಜ ಸೇವಕ? ನೀನು ನಿನಗೆ ನಾಚಿಕೆ ಆಗ್ಬೇಕು ತಾನೆ. ನೀನು ಇವತ್ತು ಬಂದುಬಿಟ್ಟು ಸೌಜನ್ಯ ವಿಚಾರದಲ್ಲಿ ಸೌಜನ್ಯ ಕೇಸ್ ಕ್ಲೋಸ್ ಅಂತ ಹೇಳ್ತಿದ್ದೀಯ. ಯಾರು ನಿನ್ನ ಅಪ್ಪ ಹೇಳಿರೋದು ನಿನಗೆ ಸೌಜನ್ಯ ಕೇಸ್ ಕ್ಲೋಸ್ ಆಗಿದೆ ಅಂತ, ರೀಓಪನ್ ಆಗಿದೆ? ಅದ್ರ ಮೇಲೆ ಹೇಳ್ತೀಯ 450 ತಲೆಬುರುಡೆ ಏನು ದಾವೂದ್ ಇಬ್ರಾಹಿಂ ಕೂಡ ಕೊಲೆ ಮಾಡಿಲ್ಲ, ಅಷ್ಟು ಅವನು ಕೂಡ ಮರ್ಡರ್ ಮಾಡಿಲ್ಲ, ಅವನು ಅಷ್ಟು ಕೂಡ ಹೆಣ ಬೀಳಿಸಿಲ್ಲ ಅಂತ ನೀನು ಬೊಗಳ್ತಾ ಇದೀಯ.
ನಾಚಿಕೆ ಆಗಲ್ವಾ ನಿನಗೆ? ಇಂಡಿಯಾದಲ್ಲಿ ಹುಟ್ಟುಬಿಟ್ಟು ಇಲ್ಲಿದ ಅನ್ನ ತಿಂದು ಅವನು ಯಾವನೋ ದಾವೂದ್ ಇಬ್ರಾಹಿಂದ ಹೆಸರು ಹೇಳ್ತೀಯಲ್ವ, ನಿನಗೆ ನಾಚಿಕೆ ಆಗಲ್ವಾ? ಏನು ಹೇಳ್ತಿಂತೀಯ ಹೊಟ್ಟೆಗೆ? ಒಂದು ಸಭೆ ಅನ್ನೋದು, ಒಂದು ಧರ್ಮ ಸಂರಕ್ಷಣೆ ಅನ್ನೋ ಸಭೆಯಲ್ಲಿ ನೀನು ಯಾರ್ದೋ ನೀನು ದೇಶ ದ್ರೋಹಿಗಳದ್ದು ಹೆಸರು ಹೇಳ್ತೀಯ, ನಾಚಿಕೆ ಆಗ್ಬೇಕು ತಾನೇ ನಿನಗೆ? ನಿನ್ನನ್ನು ನಿಂದೇ ಸಮುದಾಯದವ್ರು ಎಲ್ಲೂ ಕರೆಯಲ್ಲ. ನೀನು ಹೋಗ್ಬಿಟ್ಟು ಬಿಲ್ಲವ ಸಮುದಾಯದವ್ರದ್ದು ಕಾರ್ಯಕ್ರಮದಲ್ಲಿ ಸೇರಿಕೊಂಡು ನಿನಗೊಂದು ಒಂದಿಷ್ಟು ಮರ್ಯಾದೆ ಕೊಟ್ಟು ಅಲ್ಲಿ ಕರೆಸಿದ್ದಾರೆ. ನೀನು ಅಲ್ಲಿ ಒಂದು ಗೆಸ್ಟ್ ಆಗಿಯೋ ಏನೋ ಹೋಗಿದ್ಯಾ? ಹೋದ್ಮೇಲೆ ನಿಂದು ಕೆಲಸ ಏನಲ್ಲಿ, ಅಲ್ಲಿ ಏನಾಗಿದೆ, ಅವ್ರ ಮಧ್ಯೆ ನೀನು ಏನಾದರೆ ಮಾತಾಡೋದಿದ್ರೆ ಇಬ್ಬರಿಗೂ ಸಮಾಧಾನ ಆಗೋ ರೀತಿಯಲ್ಲಿ ಮಾತಾಡಿಬಿಟ್ಟು ಅದನ್ನು ಶಾರ್ಟ್ ಔಟ್ ಮಾಡಬೇಕು. ಅದು ಬಿಟ್ಟು ಅವರವರಿಗೆ ನೀನು ಜಗಳ ಮಾಡ್ಕೊಳ್ಳೋ ರೀತಿಯಲ್ಲಿ ಮಾತಾಡ್ತೀಯ ಅಂತ ಹೇಳಿದರೆ ಏನು ನಿನ್ನ ಬಗ್ಗೆ ಏನು ಯಾರಿಗೂ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ನೀನು ಮೊನ್ನೆ ಇಲ್ಲಿ ಮಾಡಿದಂಥ ಧರ್ಮ ಸಂರಕ್ಷಣೆಯಲ್ಲಿ ಎಷ್ಟು ಕೋಟಿ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಬೇಡ. ನಿನಗಿಂತ ಜಾಸ್ತಿ ತಾಕತ್ತು ನಮ್ಮ ಹತ್ರ ಇದೆ. ನಾನಿಲ್ಲಿ ಒಬ್ಬನೇ ಇದ್ದೀನಿ, ನಿನಗೆ ವಿಡಿಯೋದಲ್ಲಿ ಒಬ್ಬನೇ ಕಾಣಿಸ್ತೀನಿ, ಅದೆಲ್ಲ ಆಲೋಚನೆ ಮಾಡಬೇಡ. ಬೇಕು ಅಂದರೆ ಎಷ್ಟು ಜನ ಬೇಕಾದರೂ ನಮಗೂ ಬರ್ತಾರೆ, ಗೊತ್ತಾಯ್ತಾ? ನಾವು ಹೆಂಗಸ್ರನ್ನ ಕರೆಸ್ಕೊಂಡು ನಿಮ್ಮ ಮುಂದೆ ಬರೋರಲ್ಲ. ನಾವು ಗಂಡಸರು, ಹಿಂದೂಗಳಾಗಿ ಹುಟ್ಟಿದ್ದೀವಿ.